ಈ ಕಾಯ್ದೆಯ ವಿರುದ್ಧ ಮಂಗಳೂರಿನ ಹೃದಯ ಭಾಗವಾಗಿರುವ ಕ್ಲಾಕ್ ಟವರ್ನ ಮುಂಭಾಗದಲ್ಲಿರುವಂತಹ ಈ ಜನಸಾಗರದ ಮಧ್ಯೆ ಸಾಮಾನ್ಯ ಕಾರ್ಯಕರ್ತರಾಗಿ ನಮ್ಮೊಂದಿಗೆ ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ಜಿಲ್ಲಾ ನಾಯಕರು ಮತ್ತು ನಮ್ಮ ಮಹಿಳಾ ಘಟಕದ ಕಾರ್ಯಕರ್ತರು ನೀವು ಸೇರಿದ್ದೀರಾ. ನಿಜಕ್ಕೂ ಕೂಡ ನಾನು ಹುಬ್ಬಳ್ಳಿಯ ಮಣ್ಣಿನಿಂದ ನಿನ್ನೆ ತಾನೇ ಊರಿಗೆ ಆಗಮಿಸಿದೆ. ಈ ವಕ್ಫ್ ವಿರೋಧಿ ಒಂದು ಹೋರಾಟವನ್ನು ನಾವು ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ವಾಣಿಜ್ಯ ರಾಜಧಾನಿ ಹುಬ್ಬಳ್ಳಿಯಲ್ಲಿ ಇಪ್ಪತ್ತೈದನೇ ತಾರೀಕಿನಂದು ಸಂಘಟಿಸಿದ್ವಿ. ಆಗ ಹುಬ್ಬಳ್ಳಿಯ ಜನರು ನಿಮ್ಮ ಮಂಗಳೂರಿನ ಅರಬ್ಬಿ ಸಮುದ್ರದ ಅಲೆಗಳನ್ನ ನೋಡಿರ್ಲಿಕ್ಕಿಲ್ಲ. ಆದರೆ ಇಪ್ಪತ್ತೈದನೇ ತಾರೀಕಿನಂದು ಫತೇಹ್ ಶಾ ವಲಿ ದರ್ಗಾದ ಹಿಂಭಾಗದಲ್ಲಿದ್ದಂತಹ ಫತೇಹ್ ಶಾ ಗ್ರೌಂಡ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಅರಬ್ಬಿ ಸಮುದ್ರದ ಅಲೆಕ್ಕಿಂತ ಎತ್ತರವಾಗಿದ್ದಂತಹ ಆ ಜನಸಮುದ್ರವನ್ನ ನೋಡಿ ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಹೋರಾಟಕ್ಕೆ ಕಿಚ್ಚನ್ನ Social Democratic Party of India ಹಚ್ಚಿದೆ. ಆದ್ರೆ dakshinakannada ಜಿಲ್ಲೆಯ ಜನರ ನಿಮ್ಮ ಏನು ಈ ಹೋರಾಟದ ಕಿಚ್ಚನ್ನ ನಿಜಕ್ಕೂ ಪ್ರಶಂಸಿಸಲೇಬೇಕು. ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ನಾನು ಈ ಕೋಟ್ ಹಾಕೊಂಡು ಬಂದಾಗಲೇ ನನಗೆ ಫೀಲ್ ಆಯ್ತು, ನಾನು ಜಾಸ್ತಿ ಹೊತ್ತು ಈ ಪ್ರತಿಭಟನೆಯಲ್ಲಿ ರ್ಯಾಲಿಯಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಮ್ಮ ರಿಯಾಜ್ ಪರಂಗಿಪೇಟೆ ಅವರು ಹೇಳಿದ್ರು, ನೀವು ಕೋಟನ್ನ ಬಿಚ್ಚಾಕಿ ಅಂತ. ನಾನು ಹೇಳ್ದೆ ಇಲ್ಲ, ಈ ಕೋಟನ್ನ ಹಾಕಿಕೊಂಡು ನನ್ನ ಮೈಯಿಂದ ಹರಿದಿರುವಂತಹ ಈ ಬೆವರಿನ ಕಣಗಳು ನಾಳೆ ಮಹಶರದಲ್ಲಿ ಸಾಕ್ಷಿಯಾಗ್ಲಿಕ್ಕಿದೆ. ಇದು ನನ್ನ ಮಾತು ಮಾತ್ರ ಅಲ್ಲ, ಈ ನನ್ನ ಮಹಿಳಾ ಶಿರೋಮಣಿಗಳು ತಮ್ಮ ಕಂಕುಳಿನಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನ ಹೊತ್ಕೊಂಡು ಅವರು ಸುರಿಸಿರುವಂತಹ ಬೆವರಿಗೂ ನನ್ನ ಬೆವರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾವೆಲ್ಲರೂ ಕೂಡ ನನ್ನ ಮನೆ ನಿಮ್ಮ ಮನೆಯ ಆಸ್ತಿ ರಕ್ಷಣೆಗೆ ಬಂದು ಸೇರಿಲ್ಲ, ನಮ್ಮೆಲ್ಲರ ಈ ಜಗತ್ತಿನ ಸೃಷ್ಟಿಕರ್ತನಾಗಿರುವಂತಹ ಅಲ್ಲಾಹು ರಬ್ಬು ಸುಬಾನು ತಾಲಾರವರ ಆಸ್ತಿಯ ಸಂರಕ್ಷಣೆಗೆ ನಾವು ಬಂದಿರುವಂತದ್ದು. ಹಾಗಾಗಿ ಈ ಬೆವರು, ಈ ಕಷ್ಟ, ಈ ದುಃಖ ಇದ್ಯಾವುದೂ ನಮಗೆ ಗಣ್ಯವಲ್ಲ. ನಮ್ಮ ಆಸ್ತಿಯ ರಕ್ಷಣೆಯನ್ನ ನಾವು ಮಾಡಿಯೇ ತೀರ್ತೇವೆ ಎಂಬಂತಹ ಸಾಕ್ಷಿಯಾಗಿ ಇವತ್ತು ನೀವೇನು ಇಲ್ಲಿ ಜನಸಾಗರವೇ ಸೇರಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಕ್ರಾಂತಿಕಾರಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಬಹಳಷ್ಟು ವಾಗ್ಮಿಗಳು, ಭಾಷಣಕಾರರು ನಿಮ್ಮ ಮುಂದೆ ಮಾತಾಡ್ಲಿಕ್ಕಿದ್ದಾರೆ. ಯಾಕೆ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ನಾವು ವಿರೋಧಿಸ್ತಾ ಇದ್ದೇವೆ? ಯಾಕಾಗಿ ನಾವೆಲ್ಲರೂ ಇದರಲ್ಲಿ ಪಕ್ಷಭೇದ ಮರೆತು, ಸಂಘಟನಾ ಭೇದ ಮರೆತು, ಜಾತಿ ಭೇದ ಮರೆತು, ಧರ್ಮ ಭೇದ ಮರೆತು ಇದರಲ್ಲಿ ಪಾಲ್ಗೊಳ್ಬೇಕು ಎಂಬುದಕ್ಕೆ ಒಂದೆರಡು ಲಾಜಿಕಲ್ ಪಾಯಿಂಟ್ಗಳನ್ನ ನಿಮ್ಮ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಭಾರತ ದೇಶ ಸ್ವತಂತ್ರಗೊಂಡಾಗ ಕೇವಲ ಮೂವತ್ತೈದರಿಂದ ನಲವತ್ತು ಕೋಟಿ ಪಾಪ್ಯುಲೇಷನ್ ಇತ್ತು.
ಅರವತ್ತೈದು ಎಪ್ಪತ್ತೈದು ವರ್ಷಗಳ ನಂತರ ನೂರ ನಲವತ್ತೈದು ಕೋಟಿ ಪಾಪ್ಯುಲೇಷನ್ ಆಗಿ ಅದು ಏರಿಕೆಯಾಗಿದೆ. ಅದು ನ್ಯಾಚುರಲ್ ನಿಯಮ, ಜಗತ್ತಿನ ನಿಯಮ. ದಿನ ಕಳೆದಂತೆ ಪಾಪ್ಯುಲೇಷನ್ ಹೆಚ್ಚಾಗ್ತದೆ, ಜನಸಂಖ್ಯೆ ಹೆಚ್ಚಾಗ್ತದೆ. ಆದ್ರೆ ನಿಮಗೆ ಗೊತ್ತಿರಲಿ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇದರ ಹಿಂದೆ ಇರುವಂತ ಷಡ್ಯಂತ್ರ ಏನಂತ ಹೇಳಿದ್ರೆ, ಈ ದೇಶದಲ್ಲಿದ್ದಂತಹ ಭೂಮಿ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇಲ್ಲ, ಅದು ಕಡಿಮೆ ಆಗ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ಚೈನಾದವರು ಈಗಾಗಲೇ ಒಂದ್ ಕಡೆಯಿಂದ ಅತಿಕ್ರಮಣ ಮಾಡ್ತಾ ಇದ್ದಾರೆ. ಇವತ್ತು ಮೂವತ್ತಾರು ಇಂಚು ಎದೆ ಇರುವಂತಹ ನರೇಂದ್ರ ಮೋದಿ ಅವರು ಚೈನಾದ ವಿರುದ್ಧ ಮಾತನಾಡಲಿಕ್ಕೆ ದಮ್ಮಿಲ್ಲ, ತಾಕತ್ತಿಲ್ಲದೆ ಕೂತಿದ್ದಾರೆ. ಅದೇ ಸಂದರ್ಭದಲ್ಲಿ ಈ ದೇಶದಲ್ಲಿ ರೈಲ್ವೆ ಮತ್ತು ಡಿಫೆನ್ಸ್ ನಮ್ಮ ಈ ಎರಡು ಲ್ಯಾಂಡ್ ಅನ್ನು ಹೊರತುಪಡಿಸಿದ್ರೆ ಮೂರನೆಯ ಅತಿ ದೊಡ್ಡ ಲ್ಯಾಂಡ್ ಇರುವಂತದ್ದು ಮುಸಲ್ಮಾನರ ಬಳಿ. ಇದರ ಮೇಲೆ ಇವರ ವಕ್ರ ದೃಷ್ಟಿ ಬಿದ್ದಿದೆ. ಎಷ್ಟಿದೆ ಹಾಗಾದ್ರೆ ಆ ಲ್ಯಾಂಡ್? ಆ ಲ್ಯಾಂಡ್ ಎಷ್ಟಿದೆ ಅಂತ ನೋಡಿದ್ರೆ ಎರಡು ಸಾವಿರದ ಐದರಲ್ಲಿ ಜಸ್ಟಿಸ್ ರಾಜೇಂದ್ರ ಸಿಂಗ್ ಸಚಾರ್ ಕಮಿಷನ್ ವರದಿಯಲ್ಲಿ ಉಲ್ಲೇಖವಾಗಿರುವ ರೀತಿಯಲ್ಲಿ ಎಂಟು ಲಕ್ಷ ಕೋಟಿ ರೂಪಾಯಿಯ ಮೌಲ್ಯದ ವಕ್ಫ್ ಲ್ಯಾಂಡ್ ದೇಶದಾದ್ಯಂತ ಇದೆ. ಅದು ಯಾವುದೋ ಬೇರೆ ಬೇರೆ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಭೂಮಿ ಅಲ್ಲ, ಹಾರ್ಟ್ ಆಫ್ the city. ದೇಶದ ಯಾವುದೇ ಸಿಟಿಯನ್ನು ನೀವು ತಗೊಳ್ಳಿ, ಹಾರ್ಟ್ ಆಫ್ the city ಕೋಟ್ಯಾನು ಕೋಟಿ ಮೌಲ್ಯವುಳ್ಳಂತಹ ಆಸ್ತಿ ಅದಾಗಿದೆ. ಒಂದು ವರದಿಯ ಪ್ರಕಾರ ಈ ದೇಶದಲ್ಲಿ ಒಂದು ಲಕ್ಷದ ನಲವತ್ತ ಐದು ಸಾವಿರ ಎಕರೆ ಜಮೀನ್ ವಕ್ಫ್ ಲ್ಯಾಂಡ್ ಇದೆ. ಎಂಟು ಸಾರಿ ಎಂಟು ಲಕ್ಷದ ನಲವತ್ತೈದು ಸಾವಿರ ವಕ್ಫ್ ಆಸ್ತಿಗಳು ಈ ದೇಶದಲ್ಲಿವೆ. ಅದರಲ್ಲಿ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತ ಏಳು ಸಾವಿರ ಮಸೀದಿಗಳಿವೆ, ಒಂದು ಲಕ್ಷದ ಮೂವತ್ತು ಸಾವಿರ ಕಬ್ರಸ್ಥಾನಗಳಿವೆ. ಈ ವಕ್ರ ದೃಷ್ಟಿ ಏನಿದೆ, ಎಲ್ಲ ಕಬ್ರಸ್ಥಾನ, ಮಸೀದಿ, ದರ್ಗಾ ಇದರನ್ನ ಕಬಳಿಸುವಂತ ಷಡ್ಯಂತ್ರ ಈ ವಕ್ಫ್ ಅಮೆಂಡ್ ಬಿಲ್ ನ ಹಿಂದಿದೆ. ಅದಕ್ಕಾಗಿ ನಾವು ಇದನ್ನ ವಿರೋಧಿಸ್ತಾ ಇದ್ದೇವೆ. ಬಹಳಷ್ಟು ಜನರು ಕೇಳ್ತಾರೆ, ಯಾಕೆ Social Democratic Party of India ಮಾತ್ರ ಈ ಹೋರಾಟಕ್ಕೆ ಧುಮುಕಿದೆ, ಬೇರೆ ಯಾವ ಸಂಘಟನೆಗಳು ಯಾಕೆ ಧುಮುಕ್ತಾ ಇಲ್ಲ? ನಿಜವಾಗ್ಲೂ ಈ ದೇಶದಲ್ಲಿ ಯಾವಾಗೆಲ್ಲ ಈ ದೇಶದ ಸಂವಿಧಾನಕ್ಕೆ ಆತಂಕ ಎದುರಾಗಿದೆ, ಗಂಡಾಂತರ ಎದುರಾಗಿದೆ, ಫ್ಯಾಸಿಸ್ಟ್ ಶಕ್ತಿಗಳು ಈ ಸಂವಿಧಾನವನ್ನು ಬುಡಮೇಲು ಮಾಡುವಂತ ಕೃತ್ಯವನ್ನ ಮಾಡಿದ್ದಾರೆ. ಮೊಟ್ಟ ಮೊದಲಿಗೆ ಎಚ್ಚರಿಕೆಯ ಕರೆಗಂಟೆಯನ್ನು ಕೊಟ್ಟಿರುವಂತದ್ದು ಇದೇ Social Democratic Party of India. ನೆನಪಿರ್ಲಿ ನಿಮ್ಗೆ, N R C C A A ಸಂದರ್ಭದಲ್ಲೂ ಕೂಡ ನಮ್ಮ ಮಸೀದಿಗಳಲ್ಲಿ, ನಮ್ಮ ಮದ್ರಸಾಗಳಲ್ಲಿ ಎಲ್ಲರೂ ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಡಾಕ್ಯುಮೆಂಟ್ ಗಳನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇರಬೇಕಾದ್ರೆ Social Democratic Party of India ಡೆಲ್ಲಿಯ ಜಂತರ್ ಮಂತರ್ನಿಂದ ಒಂದು ಕರೆಯನ್ನ ಕೊಡ್ತು, ಹಮ್ ಕಾಗಜ್ ನಹಿ ದಿಖಾಯೆಂಗೆ ಎಂಬಂತಹ ಕರೆಯನ್ನ ಕೊಟ್ಟಾಗಿತ್ತು. ಇಡೀ ದೇಶದಾದ್ಯಂತ ಈ ಹೋರಾಟದ ಕಿಚ್ಚನ್ನ ಹಚ್ಚಲಿಕ್ಕೆ ಸಾಧ್ಯವಾಗಿದ್ದು.
ಈಗಲೂ ಕೂಡ Social Democratic Party of India ಈ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ, ಕೆಲವೇ ಕೆಲವು ದಿನಗಳಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಈ ಹೋರಾಟ ತೀವ್ರ ಸ್ವರೂಪ ಪಡೀಲಿಕ್ಕಿದೆ ಎಂಬಂತಹ ಸಂದೇಶ ಇವತ್ತು ಮಂಗಳೂರಿನ ಈ ಕ್ಲಾಕ್ ಟವರ್ನಿಂದ ನಾವು ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಮತ್ತೆ ಈ ಮಸೀದಿಗಳು, ಈ ದರ್ಗಾಗಳು ಇದನ್ನು ಉಳಿಸುವಂತಹ ಜವಾಬ್ದಾರಿ ಕೇವಲ ಮುಸಲ್ಮಾನರ ಜವಾಬ್ದಾರಿ ಅಲ್ಲ. ಇದು ಈ ದೇಶದ ನೂರ ನಲವತ್ತು ಕೋಟಿ ಜನರ ಸಾಂವಿಧಾನಿಕ ಜವಾಬ್ದಾರಿಯೂ ಆಗಿದೆ. ಅದೇ ಸಂದರ್ಭದಲ್ಲಿ ಮುಸ್ಲಿಮರೆನಿಸಿಕೊಂಡಂತಹ ಸಲಫಿಗಳಿರಲಿ, ಸುನ್ನಿಗಳಿರಲಿ, ಅಹ್ಲೆ ಹದೀಸ್ ಇರಲಿ, ಜಮಾತ್ ಅವರಿರಲಿ, S K S S F ಇರಲಿ, ಎಸ್ ಎಸ್ ಎಫ್ ಇರಲಿ, ಹನಫಿ ಇರಲಿ, ಶಾಫಿ ಇರಲಿ, ನಾವೆಲ್ಲರೂ ಕೂಡ ಅಲ್ಲಾಹನ ಆಸ್ತಿಯನ್ನ ರಕ್ಷಿಸಲಿಕ್ಕೆ ನನ್ನ ಧಾರ್ಮಿಕ ಜವಾಬ್ದಾರಿ ಎಂಬ ನಿಟ್ಟಿನಲ್ಲಿ ಏಕೋದರ ಸಹೋದರರಾಗಿ ಹೋರಾಟ ಮಾಡುವಂತ ಅನಿವಾರ್ಯತೆ ಇದೆ. ಸಹೋದರರೇ, ರಾಜಕಾರಣಿಗಳ ಗೋಸುಂಬೆ ಮಾತುಗಳಿಗೆ ನೀವು ಬಲಿಯಾಗಬೇಡಿ. ಈ ರಾಜಕಾರಣಿಗಳು ಸರಿಯಾಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನಮಗೆ ಬರ್ತಾ ಇರಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಒಂದು ಅಧಿಕೃತ ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟ್ ನಲ್ಲಿ ಕರೆ ಕೊಡ್ತಾರೆ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬಂದ್ರೆ ದೇಶದಾದ್ಯಂತ ಜನರು ಬೀದಿಗಿಳಿತಾರೆ. ನಾನು ದುರ್ಬೀನ್ ಹಾಕಿ ನೋಡ್ತಾ ಇದ್ದೇನೆ, ಎಲ್ಲಾದ್ರೂ congress ಪಕ್ಷದವರು ಒಂದು ಬಾವುಟ ಇಟ್ಕೊಂಡು ಇದರ ವಿರುದ್ಧ ಪ್ರತಿಭಟನೆ ಮಾಡಿದ್ರ ಅಂತ ಹೇಳಿದ್ರೆ ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ನಿಮ್ಮ ನಾಯಕರ ಮಾತಿಗೆ ನೀವು ನಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಈ ಸಮುದಾಯದ ಪರವಾಗಿ ಯಾವಾಗ ಧ್ವನಿ ಎತ್ತೀರಾ? ನಿಮ್ಮ congress ಪಕ್ಷದ ನಾಯಕರು ಕಲ್ ಮಲ್ಲಿಕಾರ್ಜುನ ಖರ್ಗೆ ಅವರು ರೆಕಾರ್ಡ್ ಆಗಿದೆ, ಭಾಷಣ ತೆಗೆದು ನೋಡಿ ನೀವು. ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಿನ ಡಿಬೇಟ್ ಸಂದರ್ಭದಲ್ಲಿ ಹೇಳಿದ್ರು, ಯಾಕೆ ಇದುವರೆಗೆ congress ಈ ಹೋರಾಟಕ್ಕೆ ಧುಮುಕ್ಲಿಲ್ಲ ಅಂತ ಹೇಳಿದ್ರೆ, ಮೊನ್ನೆ ಹುಬ್ಬಳ್ಳಿಯಲ್ಲಿ ಒಬ್ಬ ದೊಡ್ಡ congress ನೇತಾರನ ಬಳಿ ನಾನು ಮಾತನಾಡಿದೆ. ಅವ್ರು ಹೇಳ್ತಾ ಇದ್ದಾರೆ, ಎಷ್ಟೊಂದು ವಿಪರ್ಯಾಸ ಅಂತ ಹೇಳಿದ್ರೆ, ಅವರು ಕೇಳ್ತಾ ಇದ್ದಾರೆ ನನಗೆ, ಈ ಹೋರಾಟದಲ್ಲಿ ನಾವು ಬರೋದ್ರಿಂದ ನಮ್ಮ ಪಕ್ಷಕ್ಕೆ ಏನು ಲಾಭ, ಏನು ಲಾಭ, ಏನು ನಷ್ಟ? ನಿಮಗೆ ನೆನಪಿರಲಿ, Social Democratic Party of India ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರವನ್ನು ಇಟ್ಕೊಂಡ ಅಲ್ಲ ಈ ಹೋರಾಟಕ್ಕೆ ಧುಮುಕಿರುವಂತದ್ದು. ನಾಳೆ ಮಹಶರ ಎಂಬುವಂತಹ ಒಂದು ಪರೀಕ್ಷಾ ಮೈದಾನ ಇದೆ, ಅಲ್ಲಿ ನಿಮ್ಮ ಯಾವುದೇ ರಾಜಕೀಯ ಲಾಭ ನಷ್ಟಗಳು ನಡೀಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ನನ್ನ ಸೃಷ್ಟಿಕರ್ತನ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ನಮಗೆ ಆನ್ಸರ್ ಇರಬೇಕು ಎಂಬಂತಹ ದೃಷ್ಟಿಯಲ್ಲಿ ನಾವು ಈ ಹೋರಾಟದ ರಂಗಕ್ಕಿಳಿದಿದ್ದೇವೆ. ಆತ್ಮೀಯವಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಕರ್ನಾಟಕದ ಹತ್ತು ಜನ ಮುಸ್ಲಿಂ ಶಾಸಕರೇ, ಯಾವ ರಾಜಕೀಯವನ್ನು ನೀವು ಮಾಡ್ತಾ ಇದ್ದೀರಾ? ಯಾರನ್ನ ಮೆಚ್ಚಿಸುವಂತ ರಾಜಕೀಯ ಮಾಡ್ತಾ ಇದ್ದೀರಾ? ನೆನಪಿರ್ಲಿ, ಒಂದಲ್ಲ ಒಂದು ದಿನ ನಿಮ್ಮ ರಾಜಕೀಯ ಗೋಪುರಗಳು ನೆರಳು ಕುಳಿತಿವೆ. ಕಾಲಚಕ್ರ ಬದಲಾಗ್ಲಿಕ್ಕಿದೆ, ಅಧಿಕಾರ ಶಾಶ್ವತವಲ್ಲ.
ಈ ಭೂಲೋಕದಿಂದ ಒಂದಿನ ನಿಮಗೂ ನನಗೂ ನಿರ್ಗಮಿಸ್ಲಿಕ್ಕಿದೆ. ಅಂದಿನ ಮಹಶರದ ಬಗ್ಗೆ ಸ್ವಲ್ಪ ನೀವು ಆಲೋಚನೆ ಮಾಡಿ. ಯಾವ ರಾಜಕೀಯ? ಈ ರಾಜಕೀಯವನ್ನ ನಾವು ಕಿತ್ತು ಸೈದಿಗೆ ಬಿಸಾಕುವ, ನನ್ನ ಧರ್ಮದ, ನನ್ನ ಆರಾಧನೆಯ ಕೇಂದ್ರಗಳು, ನನ್ನ ಮದ್ರಸಾಗಳು, ನನ್ನ ದರ್ಗಾಗಳು, ಇದರ ಮೇಲೆ ಇವತ್ತು ವಕ್ರದೃಷ್ಟಿ ಬಿದ್ದಾಗ ಅದನ್ನ ರಕ್ಷಿಸುವಂತದ್ದು ನನ್ನ ಧಾರ್ಮಿಕ ಜವಾಬ್ದಾರಿಯೂ ಹೌದು, ಸಾಂವಿಧಾನಿಕ ಜವಾಬ್ದಾರಿಯೂ ಹೌದು. ಅದಕ್ಕಾಗಿ ಈ ಹೋರಾಟವನ್ನ ರಾಜಕೀಯ ರಹಿತ ಹೋರಾಟವಾಗಿ ಮಾಡಿಸುವ, ಜಾತ್ಯತೀತ ಹೋರಾಟವನ್ನಾಗಿಸುವ, ಸಂಘಟನಾತೀತ ಹೋರಾಟವನ್ನಾಗಿಸುವ, ಇಲ್ಲಿ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಗಳು ನಮಗೆ ಬೇಕಾಗಿಲ್ಲ. ಹಾಗಾಗಿ Social Democratic Party of India Karnataka ರಾಜ್ಯದಲ್ಲಿ ಒಂದು ಕಿಡಿಯನ್ನ ಹೊತ್ತಿದ್ದೇವೆ. ಒಂದು ಪ್ರಾರಂಭವನ್ನು ಮಾತ್ರ ನಾವು ಮಾಡಿರುವಂತದ್ದು. ಈ ಹೋರಾಟವನ್ನು ಮುಂದೆ ಕೊಂಡೋಗುವಂತ ಜವಾಬ್ದಾರಿ ಕರ್ನಾಟಕದಲ್ಲಿರುವಂತಹ ಸರ್ವ ಸಂವಿಧಾನ ಪ್ರೇಮಿಗಳಿಗೂ ಕೂಡ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ. ಇದು ಮುಸಲ್ಮಾನರ ವಿಚಾರವಲ್ಲ. ಒಂದು ವೇಳೆ ನೀವು ಮುಸಲ್ಮಾನರ ವಿಚಾರ ಅಂತೇಳಿ ಇದನ್ನ ಭಾವಿಸಿ ಕೂತಿದ್ರೆ ನೆನಪಿರ್ಲಿ, ಇದನ್ನ ಬರೆದಿಡಿ, ಈ ಇತಿಹಾಸ ಇದಕ್ಕೆ ಸಾಕ್ಷಿಯಾಗ್ಲಿಕ್ಕಿದೆ. ಈ ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿಗಳಿಗೆ ಬೇಕಾಗಿ ಈ bjp ನೇತೃತ್ವದ ಸರ್ಕಾರ ನಾಳೆ ಕದ್ರಿ ದೇವಸ್ಥಾನದ ಟ್ರಸ್ಟ್ ನಲ್ಲೂ ಕೂಡ ಬೇರೆಯವರನ್ನ ಬರೆದು ಕೊಡುವಂತಹ ಹುನ್ನಾರವನ್ನು ಇವರು ಮಾಡಬಹುದು. ಇವತ್ತು ನೀವು ಸೇಫ್ ಅಂತ ಭಾವಿಸಬೇಡಿ. ನಾಳೆ ಕ್ರಿಶ್ಚಿಯನರ ಚರ್ಚ್ಗಳ ಮೇಲೂ ಕೂಡ ಇವರ ವಕ್ರ ದೃಷ್ಟಿ ಬೀಳಬಹುದು. ನಾಡಿದ್ದು ಇಲ್ಲಿಯ ಸಿಖ್ಖರ ಇಗರ್ಜಿಗಳ ಮೇಲೆ, ಬೌದ್ಧರ ದೇ ಆರಾಧನೆಗಳ ಮೇಲೂ ಕೂಡ ಇವರ ವಕ್ರ ದೃಷ್ಟಿ ಬೀಳಬಹುದು. ಆ ಸಂದರ್ಭದಲ್ಲೂ ಕೂಡ Social Democratic Party of India ನಿಮ್ಮ ಪರವಾಗಿ ಹೋರಾಟ ಮಾಡಲಿಕ್ಕೆ ಇದೇ ರೀತಿಯಾಗಿ ಬೀದಿಗಿಳಿಯಲಿಕ್ಕಿದೆ ಎಂಬಂತಹ ಸಂದೇಶವನ್ನು ನಾನು ನೀಡ್ತಾ ಇದ್ದೇನೆ. ಇದ್ಯಾವುದು ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ಪ್ರದೇಶಕ್ಕೆ, ಒಂದು ಪಕ್ಷಕ್ಕೆ ಸೀಮಿತವಾದಂತಹ ಹೋರಾಟ ಖಂಡಿತ ಅಲ್ಲ. ಈ ಹೋರಾಟದಿಂದ ನೀವು ಸಾಧ್ಯವಾದ್ರೆ ಹೋರಾಟವನ್ನು ಮಾಡಿ, ಸಾಧ್ಯವಿಲ್ಲ ಎಂದಾದರೆ ನಾನು ಹೋರಾಟಕ್ಕಿಲ್ಲ ಎಂಬುವಂತಹ ಪೋಸ್ಟರ್ ಅನ್ನು ಅಂಕಿಸಿಕೊಂಡು ಮನೆಯಲ್ಲಿ ಕುಳಿತುಕೊಳ್ಳಿ. ಇಲ್ಲಿರುವಂತಹ ಈ ಮಹಿಳೆಯರು ಈ ಹೋರಾಟವನ್ನು ಮುನ್ನಡೆಸ್ತಾರೆ. ನಿಮಗೆ ಒಂದು ವೇಳೆ ದಮ್ಮಿಲ್ಲ, ತಾಕತ್ತಿಲ್ಲ ಎಂದಾದ್ರೆ ನೀವು ಈ ಹೋರಾಟಕ್ಕೆ ಧುಮುಕಬೇಡಿ. ಈ ಹೋರಾಟಕ್ಕೆ ಧುಮುಕುವುದರಿಂದ ಬಹಳ ಚೆನ್ನಾಗಿ ನಮ್ಮ ನಾಯಕರಿಗೆ ಗೊತ್ತಿದೆ, ನಮ್ಮ ಮೇಲೆ ಸುಳ್ಳು ಕೇಸುಗಳು ದಾಖಲಾಗಬಹುದು, ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬರ್ಬೋದು. ಅದೆಲ್ಲದಕ್ಕೂ ಕೂಡ ನಾವು ತಯಾರಾಗಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಯಾವಾಗೆಲ್ಲ ಈ ದೇಶಕ್ಕೆ ಗಂಡಾಂತರ ಎದುರಾಗಿದೆ, ಯಾವಾಗ ಈ ದೇಶದಲ್ಲಿ ಬ್ರಿಟಿಷರ ಕೌರ್ಯ ಮೇರೆ ಮೀರಿತ್ತು, ಆ ಸಂದರ್ಭದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬಂತಹ ಖಿಲಾಫತ್ ಚಳುವಳಿಗೆ ನೇತೃತ್ವ ವಹಿಸಿದ್ದು ನನ್ನ ಸಮುದಾಯದ ಮಹಾನಾಯಕರಾದ ಕಾರಣ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದೇ ರೀತಿಯಾಗಿ ಇವತ್ತು ಈ ದೇಶದಲ್ಲಿ ಮುಸಲ್ಮಾನರ ಮೇಲೆ ಏನು ಫ್ಯಾಸಿಸ್ಟ್ ಸರ್ಕಾರ ಈ ದುರಾಡಳಿತದ ಮುಖಾಂತರ ಈ ವಾಮ ಮಾರ್ಗದ ಮುಖಾಂತರ ಈ ಬಿಲ್ಲನ್ನ ತರಬೇಕಾದ್ರೆ ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದು ನನ್ನ ಆದ್ಯ ಕರ್ತವ್ಯ. ಅದಕ್ಕೆ ಯಾವ ರೀತಿಯ ತ್ಯಾಗಕ್ಕೂ ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಡೆಯ ಕಾರ್ಯಕರ್ತನ ಮೈಯಲ್ಲಿ ಕಡೆಯ ರಕ್ತದ ಹನಿ ಇರುವವರೆಗೂ ಕೂಡ ಈ ಹೋರಾಟದಿಂದ ನಾವು ಹಿಂದೆ ಸರಿಯುವ ಮಾತೇ ಇಲ್ಲ. ಅದಕ್ಕೆ ಯಾವ ತ್ಯಾಗಕ್ಕೂ ಬೇಕಾದ್ರೂ ನಾವು ತಯಾರಿದ್ದೇವೆ. ಆತ್ಮೀಯ ಸಹೋದರರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಕ್ಫ್ ಭೂಮಿ ಇದೆ. ಹೌದು, ನಾವು ಒಪ್ಕೊಳ್ತೇವೆ. ನಮ್ಮ ವಕ್ಫನ್ನ ಭೂಮಿಯನ್ನ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ, ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರ ಕೈಯಲ್ಲಿ ನಾವು ಭೂಮಿಯನ್ನ ಕೊಟ್ಟಿದ್ವೋ ಅದರಲ್ಲಿ ಎಂಬತ್ತು ಸಾವಿರ ಎಕರೆ ಭೂಮಿಯನ್ನ ನುಂಗಿ ನೀರು ಕುಡಿದಿದ್ದಾರೆ, ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಆದ್ರೆ ನೆನಪಿಡಿ, ನಿಜವಾಗಿಯೂ ಕೂಡ ಇದರ ಬಗ್ಗೆ ನಾಳೆ ನೀವು ಅಲ್ಲಾಹನ ಕೋರ್ಟ್ನಲ್ಲಿ ಆನ್ಸರ್ ಮಾಡಬೇಕು. ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಇದು ಸರ್ಕಾರ ನಮಗೆ ನೀಡಿದ ಆಸ್ತಿ ಅಲ್ಲ. ನಮ್ಮ ಸಮುದಾಯದ ಆರ್ಥಿಕ ಸಬಲೀಕರಣರಾಗಿದ್ದಂತಹ ಜಮೀನ್ದಾರರು ಅಲ್ಲಾಹನ ಮಾರ್ಗದಲ್ಲಿ ವಕ್ಫ್ ಮಾಡಲ್ಪಟ್ಟ ಜಮೀನನ್ನ ನೀವು ಲುಂಗಿ ನೀರು ಕುಡ್ದಿದ್ದೀರಾ ಅಂತ ಹೇಳಿದ್ರೆ ನೀವು ಯಾವುದೇ ಹಜ್ ಮಾಡ್ಕೊಳ್ಳಿ, ಯಾವುದೇ ನಮಾಜ್ ಮಾಡ್ಕೊಳ್ಳಿ, ಯಾವುದೇ ಉಪವಾಸ ಹಿಡೀಲಿ, ಅದನ್ನು ಆ ಸೃಷ್ಟಿಕರ್ತ ಸ್ವೀಕರಿಸೋದಿಲ್ಲ. ಇನ್ನೂ ಕಾಲ ಮಿಂಚಿಲ್ಲ, ರಂಜಾನ್ ನಮ್ಮ ಮುಂದಿದೆ. ಈ ಪವಿತ್ರ ರಂಜಾನ್ ಮಾಸದಲ್ಲಿ ಆ ಸೃಷ್ಟಿಕರ್ತನ ಮುಂದೆ ತಾವು ಮಾಡಿರುವಂತಹ ತಪ್ಪಿಗೆ ಪಶ್ಚಾತ್ತಾಪವನ್ನ ಪಟ್ಟು ಎಂಬತ್ತು ಸಾವಿರ ಆ ಎಕರೆ ಜಮೀನನ್ನ ವಕ್ಫಿನ ಸುಪರ್ದಿಗೆ ಒಪ್ಪಿಸಿ ಎಂಬಂತಹ ಎಚ್ಚರಿಕೆಯನ್ನು ಕೂಡ ನಾನು ನೀಡ್ತಾ ಇದ್ದೇನೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ Social Democratic Party of India ಎಂದು ನಮಗೆ ಅವಕಾಶ ಸಿಗುತ್ತದೋ ಅಂದು ಈ ಭೂಮಿಯನ್ನ ಮರಳಿ ಆ ವಕ್ಫಿನ ಸುಪರ್ದಿಗೆ ತರಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ. ಈ ದೇಶದಲ್ಲಿ nineteen ninety one places of worship act ಇದ್ದು ಕೂಡ ಒಂದು ಬಾಬರಿ ಬಾಬರಿ ಮಸೀದಿಯನ್ನ ಉಳಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗಿಲ್ಲ. ಅದಕ್ಕೆ ನಾವು ಬೇರೆಯವರ ಮೇಲೆ ಆರೋಪ ಹೊರಿಸ್ತೇವೆ. ಹೌದು, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಬಂದಿದೆ, ಅದನ್ನ ನಾವು ಒಪ್ಕೊಂಡಿದ್ದೇವೆ. ಆದ್ರೆ ನ್ಯಾಯ ನಮಗೆ ಸಿಕ್ಕಲಿಲ್ಲ, ನಮಗೆ ಅನ್ಯಾಯದ ತೀರ್ಪು ಬಂದಿದೆ. ಆ ನ್ಯಾಯ ಸಿಕ್ಕುವವರೆಗೂ ಕೂಡ ನಾವು ಅದನ್ನ ಮರೆಯುವ ಮಾತೇ ಇಲ್ಲ. ಯಾಕಂತ ಹೇಳಿದ್ರೆ ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಆಶಯದ ಮೇಲೆ ನಡಿಬೇಕು. ಇದು ನರೇಂದ್ರ ಮೋದಿ, ಅಮಿತ್ ಶಾ ರಂತಹ ಫ್ಯಾಸಿಸ್ಟ್ ಮನೋಸ್ಥಿತಿಯ ಮನುಸ್ಮೃತಿಯ ಆಧಾರದಲ್ಲಿ ದೇಶವನ್ನು ನಡೀಲಿಕ್ಕೆ ನಾವು ಬಿಡೋದಿಲ್ಲ. ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಲ್ಲಿ ಈಗಾಗಲೇ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಹದಿನಾಲ್ಕು ಅನುಮೋದ ಹದಿನಾಲ್ಕು ತಿದ್ದುಪಡಿಗಳಿಗೆ ಅನುಮೋದನೆ ನೀಡಿದ್ದಾರೆ. ಒಂದೆರಡು ತಿದ್ದುಪಡಿಗಳನ್ನು ಮಾತ್ರ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಏನಾಗಿದೆ ಆ ತಿದ್ದುಪಡಿ ಯಾರಿಗೂ ಕೂಡ ಗೊತ್ತಿಲ್ಲ. ಆ ತಿದ್ದುಪಡಿಗಳೇನು? ಆ ತಿದ್ದುಪಡಿಗಳಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತದ್ದು, ಆರು ತಿಂಗಳ ಒಳಗಾಗಿ ಇಡೀ ದೇಶದಲ್ಲಿರುವಂತಹ ಏನು ನಾನು ಹೇಳಿದಂತಹ ಎಂಟು ಕೋಟಿ ಎಂಟು ಕೋಟಿ ಐವತ್ತು ಸಾವಿರ ಆಸ್ತಿಗಳನ್ನ, ಎಂಟು ಲಕ್ಷದ ಐವತ್ತು ಸಾವಿರ ಆಸ್ತಿಗಳನ್ನ ಕಂಪ್ಯೂಟರೈಸ್ಡ್ ಮಾಡ್ತೀವಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ.
ನಾನು ಕೇಳ್ತಾ ಇದ್ದೇನೆ, ಈ mangaluru, ಪುತ್ತೂರು ಮತ್ತು ಉಳ್ಳಾಲ ಭಾಗದಲ್ಲಿ ಕರ್ನಾಟಕದ ಪಬ್ಲಿಕ್ ಏನು ಫುಡ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇದೆ, ಪಡಿತರ ವ್ಯವಸ್ಥೆ ಇದೆ. ನಮ್ಮ ಮಹಿಳೆಯರು ದಿನಕ್ಕೆ ಬೆಳಿಗ್ಗೆ ಎದ್ದು ತೋಟದಲ್ಲೋ ಗದ್ದೆಯಲ್ಲೋ ಕೆಲಸ ಮಾಡಿ ಒಂದು ವೇಳೆ ತನ್ನ ಹೆಬ್ಬೆಟ್ಟಿನ ಒಂದು ಗುರುತು ಅಲ್ಲಿ ಅಳಿಸಿ ಹೋಗಿದ್ರೆ ಐದು ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಈ ಸರ್ಕಾರ ತಯಾರಿಲ್ಲ. ಆರು ತಿಂಗಳ ಒಳಗಾಗಿ ಯಾವ ರೀತಿ ನೀವು ಎಂಟು ಲಕ್ಷ ಆಸ್ತಿಗಳನ್ನ ಡಿಜಿಟೀಕರಣ ಮಾಡ್ತೀರಿ? ಇದು ಒಂದು ಹುನ್ನಾರ. ಆರು ತಿಂಗಳ ಒಳಗೆ ಇದು ಸಾಧ್ಯವಾಗ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಶರಾ ಬರೀಲಿಕ್ಕೆ ನೀವು ಪವರ್ ಅನ್ನ ಕೊಡ್ತಾ ಇದ್ದೀರಾ. ಏನಾಗುತ್ತೆ ಇದರಿಂದ? ನಾಳೆ ಅರ್ಧಕ್ಕಿಂತ ಹೆಚ್ಚು ನಮ್ಮ ಆಸ್ತಿಗಳು ವಕ್ಫ್ ಬೈ ಯೂಸರ್ ಏನು nineteen fifty four Waqf act ಅಲ್ಲಿ ಇದೆಯೋ ಅದರ ಬಳಕೆಯ ಆಧಾರದಲ್ಲಿ ನಾವು ನಮ್ಮ ಮಸೀದಿ, ನಮ್ಮ ದರ್ಗಾ, ನಮ್ಮ ಕಬ್ರಸ್ಥಾನ ಅಂತೇಳಿ ನಾವು ಅನುಭೋಗಿಸ್ತಾ ಇದ್ದೇವೋ ಅದು ನಮ್ಮಿಂದ ಕಿತ್ತುಕೊಳ್ಳುವಂತಹ ಷಡ್ಯಂತ್ರ ಇದರಲ್ಲಿ ಅಡಗಿದೆ. ಅದಕ್ಕಾಗಿ ನಾವು ಇದನ್ನ ವಿರೋಧಿಸ್ತಾ ಇದ್ದೇವೆ. ಎರಡನೇದಾಗಿ ಇವರು ತರ್ತಾ ಇರುವಂತಹ ಅಮೆಂಡ್ಮೆಂಟ್ ಅಲ್ಲಿ ಏನು ಇಪ್ಪತ್ತ ಎರಡು ಜನರ ನ್ಯಾಷನಲ್ ವಕ್ಫ್ ಸಲಹಾ ಸಮಿತಿ ಇದೆ, ಅದರಲ್ಲಿ ಹಿಂದೂ ಏತರನ್ನ ಇನ್ಕ್ಲೂಡ್ ಮಾಡುವಂತಹ ಅಮೆಂಡ್ಮೆಂಟ್ ಅನ್ನ ತರ್ತಾ ಇದ್ದಾರೆ. ಇದು ಏನನ್ನ ಸೂಚಿಸ್ತಾ ಇದೆ? ಇದು ಏನ್ ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ, ನಾಳೆ ವಕ್ಫ್ ಸಲಹಾ ಸಮಿತಿಯಲ್ಲಿ ಫ್ಯಾಸಿಸ್ಟ್ ಮೆಂಟಾಲಿಟಿಯ ಜನರನ್ನ ನಾಮಿನೇಟ್ ಮಾಡುವ ಮುಖಾಂತರ ಯಾವೆಲ್ಲ ಆಸ್ತಿಗಳಿಗೆ ಡಾಕ್ಯುಮೆಂಟ್ಗಳಿಲ್ಲ, ಯಾವೆಲ್ಲ ಆಸ್ತಿಗಳು ವಕ್ಫ್ ನಾಮದ ಹೆಸರಿನಲ್ಲಿವೆ, ಈ ಮಾಹಿತಿಯನ್ನ ಪಡ್ಕೊಂಡು ನಾಳೆ ಡಿಸ್ಪ್ಯೂಟ್ ಅನ್ನ ಮಾಡಿಕೊಂಡು, ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಡಾಕ್ಯುಮೆಂಟ್ಗಳಿದ್ರೂ ಕೂಡ, ಎಲ್ಲ ಹಕ್ಕು ಪತ್ರಗಳಿದ್ರೂ ಕೂಡ ಇಲ್ಲಿ ಅವರ ನಂಬಿಕೆಯ ಆಧಾರದಲ್ಲಿ ಜಡ್ಜ್ಮೆಂಟ್ ಬರುವಂತ ಈ ದೇಶದಲ್ಲಿ ಯಾವ ರೀತಿ ನಮ್ಮ ವಕ್ಫ್ ಆಸ್ತಿಗಳನ್ನ ಕಬಳಿಸಬೇಕೆಂಬಂತಹ ಸಂಘ ಪರಿವಾರ ಪ್ರಾಯೋಜಿತ ಒಂದು ಕುಕ್ಕುಡು ಬಿಲ್ ಆಗಿದೆ ಈ two thousand twenty four amendment bill. ಹಾಗಾಗಿ ಈ ಅಮೆಂಡ್ಮೆಂಟ್ ಬಿಲ್ ಅನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲಿಕ್ಕೆ ತಯಾರಿಲ್ಲ. ಮತ್ತೊಂದು ವಿಚಾರ, ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಏನಂತ ಹೇಳಿದ್ರೆ, ಟಿವಿಗಳಲ್ಲಿ, ನ್ಯಾಷನಲ್ ಮಾಧ್ಯಮಗಳಲ್ಲಿ ಚರ್ಚೆ ಡಿಬೇಟ್ ಏನಂತ ಹೇಳಿದ್ರೆ, ಡೀಸೆಂಟ್ ನೋಟ್ ಅನ್ನ ಯಾಕೆ ನೀವು ಕನ್ಸಿಡರ್ ಮಾಡಲಿಲ್ಲ? ಈ ಜೆ ಪಿ ಸಿ ಕಮಿಟಿ ಕರ್ನಾಟಕಕ್ಕೆ ಬಂದಾಗ ಸ್ವತಃ ನಾನೇ ಇಮೇಲ್ ಮಾಡಿದ್ದೆ, ನನಗೆ ಕೆಲವು ಲಾಜಿಕಲ್ ಪಾಯಿಂಟ್ ಇದೆ, ನನಗೆ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಬೇಕು, ಯಾಕಂದ್ರೆ ನಾನು ಸ್ಟೇಕ್ ಹೋಲ್ಡರ್, ನನ್ನ ಸಮುದಾಯದ ಆಸ್ತಿ ಇದು, ಯಾಕೆ ಇದನ್ನ ನೀವು ಅಮೆಂಡ್ಮೆಂಟ್ ಮಾಡಬಾರ್ದು ಅಂತ ಹೇಳಿ ನಾನು ಇಮೇಲ್ ಮಾಡಿದ್ದೆ. ಇವತ್ತಿನವರೆಗೂ ಕೂಡ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಒಂದು ಕರಟೆ ಸಿಗಬೇಕಾಗಿ ಒಂದು ರಿಟರ್ನ್ ನನಗೆ ಮೆಸೇಜ್ ಕೂಡ ಮಾಡಲಿಲ್ಲ. ಅಂದ್ರೆ ಈ ದೇಶದಲ್ಲಿ ಐದು ಕೋಟಿಗೂ ಹೆಚ್ಚು ಇಮೇಲ್ ಮುಖಾಂತರ ನಾವು ಅಬ್ಜೆಕ್ಷನ್ ಅನ್ನು ಫೈಲ್ ಮಾಡಿದ್ದೇವೆ. All India Muslim Personal Law Board ಇರ್ಬೋದು, ಜಮೀಯತೆ ಉಲಮಾಯೆ ಹಿಂದ್ ಇರ್ಬೋದು, ಎಸ್ ಡಿ ಪಿ ಐ ಇರ್ಬೋದು, ಇತರ ಎಲ್ಲಾ ಸಂಘ ಸಂಸ್ಥೆಗಳು ಪ್ರತಿ ಮನೆ ಮನೆಗಳಲ್ಲೂ ಮೊಹಲ್ಲಾಗಳಲ್ಲೂ scan Q R code scan ಮಾಡುವ ಮುಖಾಂತರ ಐದು ಕೋಟಿ ಇಮೇಲ್ ಅನ್ನು ನಾವು ಕಳಿಸಿದ್ದೇವೆ. ಈ not even A ಒಂದು ಸಿಂಗಲ್ ಇಮೇಲ್ ಅನ್ನ ಇವರು ಕನ್ಸಿಡರ್ ಮಾಡಲಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದಾರೆ, ಅಸಾದುದ್ದೀನ್ ಓವೈಸಿ ಅವರು ಬರೆದಿರುವಂತಹ ನೂರ ಮೂವತ್ತೊಂಬತ್ತು ಪುಟದ ಡೀಸೆಂಟ್ ನೋಟ್ ಅನ್ನ ಯಾಕೆ ಕನ್ಸಿಡರ್ ಮಾಡಲಿಲ್ಲ ಅಂತ ಹೇಳಿ. ಇದು ನೋಡಿ bjp ಯ ಹುನ್ನಾರ. ಲಿಬರ್ಹಾನ್ ಕಮಿಷನ್ ವರದಿ ಬಂದಾಗ ಬಾಬ್ರಿ ಮಸೀದಿಯನ್ನ ಕೆಡವಿದ್ದು ಯಾರು ಎಂಬಂತಹ ತನಿಖಾ ವರದಿ ಪಾರ್ಲಿಮೆಂಟಿನ ಮುಂದೆ ಚರ್ಚೆಗೆ ಬಂದಾಗ ಆ ಲಿಬರಾನ್ ಕಮಿಷನಲ್ಲಿ ಗುರುತಿಸಲಾದಂತಹ ಆರೋಪಿಗಳಿಗೆ ಯಾವ ಶಿಕ್ಷೆ ಕೊಡಬೇಕಂತ ಚರ್ಚೆ ಆಗ್ಲಿಲ್ಲ. ಬದಲಾಗಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಆದಂತಹ ವಿಚಾರ ಏನಂದ್ರೆ, ಲಿಬರ್ಹಾನ್ ಕಮಿಷನ್ ನ ವರದಿ ಮಾಧ್ಯಮಗಳಿಗೆ ಸೋರಿಕೆಯಾಗಿದೆ, ಇದನ್ನ ಸೋರಿಕೆ ಮಾಡಿದವರು ಯಾರು ಅಂತೇಳಿ ಚರ್ಚೆ ಆಯಿತು. ಇದು ಸಂಘ ಪರಿವಾರ ಮತ್ತು bjp ಯ ಷಡ್ಯಂತ್ರ. ಇದನ್ನ ಯಾರು ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಕಾಂಗಿಗಳು ಇದನ್ನ ಅರ್ಥ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಿಗ್ಗೆ ಎದ್ರೆ congress, ರಾತ್ರಿ ಆದ್ರೆ ಸಂಘ ಪರಿವಾರದ ಪಡಸಾಲೆಯಲ್ಲಿ ಕೂರುವವರು, ಅವರು ಇವರ ಷಡ್ಯಂತ್ರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳುವಂತಹ ಯಾವುದಾದ್ರೂ ಪಕ್ಷ ಇದ್ರೆ ಅದು Social Democratic Party of India ಮಾತ್ರ. ಹಾಗಾಗಿ ಈ ಸಮುದಾಯದ ಮುಂದೆ ಬಹಳ ಡೀಪ್ ಆಗಿ, ಬಹಳ ಡೆಪ್ತ್ ಆಗಿ ಎಲ್ಲ ವಿಚಾರಗಳನ್ನು ನಾವು ಸ್ಟಡಿ ಮಾಡಿದ್ದೇವೆ. ನಾವು ಯಾರು ಕೂಡ ಇಲ್ಲಿ ಬಂದು ಯಾವುದೋ ಸ್ಟಡಿ ರಿಪೋರ್ಟ್ ಇಲ್ಲದೆ ಈ ಪ್ರ ಈ ಪ್ರಚಾರ ವಿಚಾರವನ್ನು ಪ್ರೆಸೆಂಟ್ ಮಾಡ್ತಾ ಇಲ್ಲ. ಮೊನ್ನೆ mangaluru ಇನ ಕೆಲವು ಸಹೋದರರು ನನಗೆ ಫೋನ್ ಮಾಡಿದ್ರು. ಇದೆಲ್ಲ ಸತ್ಯ ವಿಚಾರ ಹೇಳಬೇಕಾಗುತ್ತೆ. ಏನ್ ಫೋನ್ ಅಂತ ಹೇಳಿದ್ರೆ, ನೀವು ಮೊನ್ನೆ ಬೆಂಗಳೂರಿನ ಬೆಂಗಳೂರಲ್ಲ ಹಾಸನದಲ್ಲಿ ನಾನು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ಹರಿದು ಹಾಕಿ ಪ್ರತಿಭಟನೆ ಮಾಡಿದ್ದೆ. ಆಗ ಅವ್ರು ಕೇಳ್ತಾರೆ, ನೀವು ಬಿಲ್ ಅನ್ನ ಹರಿದ್ರಲ್ಲ, ಆ ಬಿಲ್ಲಲ್ಲಿ ಏನಿತ್ತು ಅಂತ ಹೇಳಿ ಕೇಳ್ತಾ ಇದ್ದಾರೆ. ನಾನಾಗ ಅವರಿಗೆ ಕೇಳಿದೆ, ಇದು ಈ ಪ್ರಶ್ನೆ ನೀವು ನನಗೆ ಕೇಳ್ತಾ ಇರುವಂತ ಪ್ರಶ್ನೆನಾ ಅಥವಾ ನಿಮಗೆ ಯಾರಾದ್ರೂ ಕೇಳಲ್ಪಟ್ಟ ಪ್ರಶ್ನೆಯನ್ನ ನೀವು ಕೇಳ್ತಾ ಇದ್ದೀರಾ ಅಂತ ಕೇಳಿದೆ ನಾನು. ಯಾಕಂತ ಹೇಳಿದ್ರೆ ಉರ್ದುವಲ್ಲಿ ಒಂದು ಗಾದೆ ಇದೆ, ಉರ್ದುವಲ್ಲಿ ಕನ್ನಡದಲ್ಲೇ ಅದನ್ನ ಹೇಳ್ತೇನೆ, ಮಲಗಿದ್ದವರಿಗೆ ಬಡಿದೆಬ್ಬಿಸ್ಬೋದಂತೆ, ಮಲಗುವ ನಾಟಕ ಆಡೋರ ಮೇಲೆ ನೀವು ಒಂದು ಚಂಬು ನೀರು ಸುರಿದ್ರು ಕೂಡ ಅವರು ಎಚ್ಚರಗೊಳ್ಳೋದಿಲ್ಲ. ಈ ಕಾಂಗ್ರೆಸ್ಸಿಗರು ಅವರು ದಾರಿ ತಪ್ಪಿದ ಮಗುವಾಗ ಮಾತ್ರ ಅಲ್ಲ, ಎಲ್ಲರನ್ನ ದಾರಿ ತಪ್ಪಿಸುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಯಾಕೆ ಯಾಕಾಗಿ ಇಂಥ ದಾರಿ ತಪ್ಪಿಸುವಂತ ಹೇಳಿಕೆ ಕೊಡ್ತಾ ಇದ್ದೀರಾ? ನಿಮ್ಗೆ ಡೌಟ್ ಇದ್ರೆ ಎಸ್ ಡಿ ಪಿ ನಾಯಕರ ಬಳಿ ಬಂದು ಕೂತ್ಕೊಳ್ಳಿ, ನಾವು ಡಿಬೇಟ್ ಮಾಡುವ, ನಾವು ಚರ್ಚೆ ಮಾಡುವ, ಯಾವ ವಿಚಾರಗಳು ನಮಗೆ ಮಾರಕವಾಗಿದೆ ಅಂತ ಹೇಳಿ ಒಂದು ಎಜುಕೇಟೆಡ್ ಪೀಪಲ್ಸ್ ಆಗಿ ನನ್ನ ಜವಾಬ್ದಾರಿಯಾಗಿರ್ತದೆ. ದೇಶದ ಆಗು ಹೋಗುಗಳನ್ನ ಕುಲಂಕುಷವಾಗಿ ಅಬ್ಸರ್ವ್ ಮಾಡಿಕೊಂಡು ಅದನ್ನ ಸ್ಟಡಿ ಮಾಡಿಕೊಂಡು ಸಮಾಜದಲ್ಲಿ ಜಾಗೃತಿಯನ್ನುಂಟು ಮಾಡುವಂಥದ್ದು ಈ ದೇಶದ ಒಬ್ಬ ನಾಗರಿಕ ಎಂಬ ನೆಲೆಯಲ್ಲಿ ನನ್ನ ಜವಾಬ್ದಾರಿಯಾಗಿದೆ. ಹಾಗಾಗಿ ನಮ್ಮನ್ನ ದಾರಿ ತಪ್ಪಿಸಬೇಡಿ. ದಾರಿ ತಪ್ಪಿದ ಮಕ್ಕಳು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರಲ್ಲ. ನೀವು ಬೇರೆಯವರನ್ನ ದಾರಿ ತಪ್ಪಿಸಬಹುದು. ನಾವು ಗಟ್ಟಿ ತೀರ್ಮಾನ ಮಾಡಿ ಈ ಹೋರಾಟದ ರಂಗಕ್ಕೆ ಧುಮುಕಿದ್ದೇವೆ. ನಮ್ಮ ನಾಯಕರು ಏನು ಕರೆ ಕೊಡ್ತಾ ಇದ್ದಾರೆ.
ಯಾವುದೇ ರೀತಿಯ ತ್ಯಾಗಕ್ಕೂ ಸಿದ್ಧ ಅಂತ ಹೇಳಿದ್ರೆ ಅವರ ಒಂದು ಅವರ ಒಂದು ಪರ್ಮಿಷನ್, ಅವರ ಒಂದು ಡೈರೆಕ್ಷನ್ಗಾಗಿ ಕಾಯುವಂತಹ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ದೇಶದ ಮೂಲೆ ಮೂಲೆಯಲ್ಲೂ ಇದ್ದಾರೆ. ಅದನ್ನ ನೆನಪಿಡಿ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಇವತ್ತು ಜ್ಯೋತಿ ಸರ್ಕಲ್ ನಿಂದ ಹೊರಟಂತಹ ಈ ಕ್ಲಾಕ್ ಟವರ್ ನಲ್ಲಿ ಸಮಾವೇಶಗೊಂಡಂತಹ ಈ ಖಂಡನ ಒಂದು ಪ್ರತಿಭಟನಾ ಜಾಥಾದ ಮುಖಾಂತರ ಒಂದು ಎಚ್ಚರಿಕೆಯನ್ನ ಮಾಧ್ಯಮದ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಇನ್ನೂ ಕಾಲ ಮಿಂಚಿಲ್ಲ. ಮಾರ್ಚ್ ಹತ್ತನೇ ತಾರೀಕು ಬಜೆಟ್ ಸೆಷನ್ನ ಮುಂದುವರಿಕೆಯ ಭಾಗವಾಗಿ ಇದನ್ನ ನೀವು ಧ್ವನಿಮತದ ಮುಖಾಂತರ ಅಂಗೀಕರಿಸುವಂತ ಎಲ್ಲ ಸಾಧ್ಯತೆ ಇದೆ. ಅದು ನಮಗೆ ಮನವರಿಕೆ ಆಗಿದೆ. ಇದಕ್ಕಿಂತ ಮುಂಚೆ ಮಾಡಿದ್ದೀರಾ ನೀವು. ಅದನ್ನ ಒಂದು ಡೆಮೊಕ್ರೆಟಿಕ್ ಆಗಿ ಪ್ರಜಾಪ್ರಭುತ್ವದ ಮೌಲ್ಯಗಳ ಆಧಾರದಲ್ಲಿ ಪಾರ್ಲಿಮೆಂಟ್ನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಚರ್ಚೆ ಮಾಡದಲೇ ನಂಬರ್ ಗೇಮ್ ನಿಮ್ಮ ಹತ್ರ ಇದೆ ಎಂಬಂತ ಕಾರಣದಿಂದ ಧ್ವನಿಮತದ ಮುಖಾಂತರ ಇದನ್ನು ಪಾಸ್ ಮಾಡುವಂತ ಹುನ್ನಾರಕ್ಕೆ ನೀವು ಎದುರಾದ್ರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರೇ, ನಿಮ್ಮ ರಾಜ್ಯಗಳಲ್ಲಿ ವಿಧಾನಸಭೆ ಚುನಾವಣೆ ಬರಲಿಕ್ಕಿದೆ. ಒಂದೇ ಒಂದು ಮುಸ್ಲಿಂ ಮತ ನಿಮ್ಮ ಪಕ್ಷಕ್ಕೆ ಬೀಳುವುದಿಲ್ಲ ಎಂಬಂತಹ ಎಚ್ಚರಿಕೆಯನ್ನ ಈ ಕರ್ನಾಟಕದ ಮಣ್ಣಿನಿಂದ Social Democratic Party of India ನೀಡ್ತಾ ಇದೆ. ನಮ್ಮ ಮತಗಳನ್ನು ಪಡ್ಕೊಂಡು ನೀವು ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರ್ಕೊಂಡು ನಿಮ್ಮ ರಾಜಕೀಯ ತೆವಲನ್ನು ಪೂರ್ತಿ ಮಾಡ್ಕೊಳ್ಳಿ. ಆದ್ರೆ ಮುಸಲ್ಮಾನರ ವಿಚಾರಗಳು ಬಂದಾಗ ನೀವು ಪಾರ್ಲಿಮೆಂಟ್ನಲ್ಲಿದ್ದಾಗ ಅದರ ವಿರುದ್ಧ ಗಟ್ಟಿ ಧ್ವನಿಯನ್ನು ಎತ್ತಬೇಕು. ಈಗಾಗಲೇ ನಮ್ಮ ರಾಷ್ಟ್ರೀಯ ಸಮಿತಿಯ ತೀರ್ಮಾನದಂತೆ ಬಿಹಾರದಲ್ಲೂ ಮತ್ತು ಬಿಹಾರದ ಪಾಟ್ನಾದಲ್ಲೂ ಮತ್ತು ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲೂ ಬೃಹತ್ ಜನಸಭೆಗಳನ್ನು ಮಾಡುವ ಮುಖಾಂತರ ಆ ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶವನ್ನು ನಾವು ರವಾನೆ ಮಾಡಿದ್ದೇವೆ. ಆದ್ರೆ ಸಹೋದರರೇ, ಸಾಕಾಗುವುದಿಲ್ಲ. ಯಾಕಂತ ಹೇಳಿದ್ರೆ N R C C A A ಅಂತ ನಾವು ಮಾತಾಡಲಿ ಹೇಳಲಿಕ್ಕೆ ಬಹಳ ಈಸಿ. ನಿಮಗೆ ಗೊತ್ತಿರಲಿ, N R C C A A ಹೋರಾಟದಲ್ಲಿ ಈ ಸಂಘ ಪರಿವಾರವನ್ನ ಒಂದು ಸ್ಟೆಪ್ ಹಿಮ್ಮೆಟ್ಟಿಸ್ಲಿಕ್ಕೆ ಈ ದೇಶದ ಜೈಲುಗಳಲ್ಲಿ ಇಂದಿಗೂ ಕೂಡ ನನ್ನ ನಾಯಕರು ಬಂಧನದಲ್ಲಿದ್ದಾರೆ. ಅದನ್ನ ಮರೆಯುವ ಹಾಗಿಲ್ಲ ನಾವು. ಅವರು ಯಾವುದೇ ತಪ್ಪನ್ನು ಮಾಡಲಿಲ್ಲ. ಈ ಸಮುದಾಯಕ್ಕಾಗಿ, ಈ ದೇಶಕ್ಕಾಗಿ, ಇಲ್ಲಿಯ ಸಂವಿಧಾನಕ್ಕಾಗಿ ಧ್ವನಿ ಎತ್ತಿದರು ಎಂಬ ಒಂದೇ ಕಾರಣಕ್ಕಾಗಿ ಅವರಿಗೆ ಬೇರೆ ಬೇರೆ ಸುಳ್ಳು ಕೇಸುಗಳಲ್ಲಿ ಸಿಲುಕಿಸಿ ಜೈಲಿನ ಸಲಾಕೆಯ ಹಿಂದೆ ನೀವು ಬಂಧನದಲ್ಲಿಟ್ಟಿದ್ದೀರಾ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಕಾರ್ಯದರ್ಶಿಯಾಗಿದ್ದಂತಹ ಶಾಫಿ ಬೆಳ್ಳಾರೆ ಇಡೀ ಜೀವಮಾನದಲ್ಲೂ ಕೂಡ ವಿನಾಕಾರಣ ಒಂದು ಇರುವೆಯನ್ನು ಕೊಂದಿರದಂತಹ ನನ್ನ ಸಹೋದರನಿಗೆ ನೀವು ಜೈಲಲ್ಲಿಟ್ಟಿದ್ದೀರಾ. ಶಾಫಿ ಬೆಳ್ಳಾರೆ ಅವರು ಜೈಲಿಗೆ ಹೋಗುವಂತಹ ಸಂದರ್ಭದಲ್ಲಿ Social Democratic Party of India ಕೇವಲ ಹದಿನೇಳು ಜಿಲ್ಲೆಗಳಲ್ಲಿ ಕಾರ್ಯಾಚರಣೆ ಮಾಡ್ತಾ ಇತ್ತು. ಇವತ್ತು ಎರಡು ವರ್ಷಗಳ ನಂತರ ಕರ್ನಾಟಕದ ಮೂವತ್ತ ಒಂದು ಜಿಲ್ಲೆಗಳಿಗೆ Social Democratic Party of India ತಲುಪಿದೆ. ಇದು ಏನನ್ನ ಸಂದೇಶ ಕೊಡ್ತಾ ಇದೆ? ನೀವು ನಮ್ಮ ನಾಯಕರನ್ನ ಬಂಧಿಸಬಹುದು, ಯು ಎ ಪಿ ಅನ್ನು ಹಾಕ್ಬೋದು, ಎಲ್ಲ ಕರಾಳ ಕಾನೂನನ್ನ ಹಾಕ್ಬೋದು, ಆದರೆ ನಮ್ಮ ನಾಯಕರು ನಮಗೆ ಹಾಕಿಕೊಟ್ಟಿರುವಂತಹ ಉದಾತ್ತ ಮೌಲ್ಯಗಳನ್ನ ಬಂಧಿಸುವಂತಹ ಜೈಲು ಈ ಪ್ರಪಂಚದಲ್ಲಿ ತಯಾರಾಗಿರ್ತಿಲ್ಲ. ಹಾಗಾಗಿ ಈ ಹೋರಾಟವು ಕೂಡ ಇದು ಆರಂಭ ಮಾತ್ರ, ಅಂತ್ಯ ಯಾವ ರೀತಿ ಆಗ್ಬೇಕು ಎಂಬುದನ್ನ ನೀವು ನಿರ್ಧಾರ ಮಾಡಿ. ಡೆಮೊಕ್ರೆಟಿಕ್ ವೇಯಲ್ಲಿ ಇದು ಅಂತ್ಯ ಆಗ್ಬೇಕು ಅನ್ನೋದಾದ್ರೆ ಮಾರ್ಚ್ ಹತ್ತನೇ ತಾರೀಕಿನಂದು ಈ ಬಿಲ್ ಟೇಬಲ್ ಆಗ್ಬಾರ್ದು, ಇದು ನಮ್ಮ ಆಗ್ರಹ. ಇಲ್ಲ, ನೀವು ಮಾಡಿದ್ದನ್ನ ಮಾಡಿ, ನಾವು ಮಾಡೇ ಮಾಡ್ತೀವಿ ಅಂತ ನೀವು ತೀರ್ಮಾನ ಮಾಡಿದ್ರೆ ಈ ದೇಶದಲ್ಲಿ ಮತ್ತೊಂದು ಸ್ವಾತಂತ್ರ್ಯ ಸಂಗ್ರಾಮದ ರೀತಿಯಲ್ಲಿ ಕ್ರಾಂತಿಯನ್ನ ಹುಟ್ಟಾಕ್ಲಿಕ್ಕೆ Social Democratic Party of India ಕಟಿಬದ್ಧವಾಗಿದೆ ಎಂಬಂತ ಸಂದೇಶವನ್ನ ನೀಡ್ತಾ ನನಗೆ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಸಹೋದರರೇ, ನಿಮ್ಮ ಹೋರಾಟದ ಕಿಚ್ಚು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಬೇಕು, ಇದನ್ನು ಪಸರಿಸಬೇಕು. ಯಾರೆಲ್ಲ ಸಹೋದರರು ನೀವಿಲ್ಲಿ ಬಂದು ಸೇರಿದ್ದೀರಾ, ಯಾವೆಲ್ಲ ಸಹೋದರರಿಗೆ ಇಂದಿನ ಪ್ರತಿಭಟನೆಗೆ ಬರಲಿಕ್ಕೆ ಅನಾನುಕೂಲವಾಗಿದೆ, ಅವರ ಮನೆ ಮನೆಗೆ ಹೋಗಿ, ಅವರ ಗಲ್ಲಿಗೆ ಹೋಗಿ, ಅವರ ಅಂಗಡಿಗೆ ಹೋಗಿ ಅವರಿಗೆ ಅರ್ಥ ಮಾಡಿಸುವಂತ ಕೆಲಸ, ಆ ಜವಾಬ್ದಾರಿಯು ಕೂಡ ನಾವೇ ಹೊತ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ದೇಶದ ಸಂವಿಧಾನವನ್ನು ರಕ್ಷಿಸುವ, ಈ ದೇಶದ ಜಾತ್ಯತೀತತೆಯನ್ನು ರಕ್ಷಿಸುವ, ಈ ದೇಶದ ಅಲ್ಪಸಂಖ್ಯಾತರ ಹಕ್ಕುಗಳಾದ Article twenty five, Article twenty six, Article twenty seven, Article fourteen ಅನ್ನು ರಕ್ಷಿಸುವಂತಹ ಸಾಂವಿಧಾನಿಕ ಜವಾಬ್ದಾರಿಯನ್ನು ನಾವು ನಿರ್ವಹಿಸುವ ಎಂಬಂತ ಕರೆಯನ್ನು ಕೊಡ್ತಾ ನನ್ನ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.